ನಮಸ್ಕಾರ ವೀಕ್ಷಕರೇ, ಎಸ್ ಎನ್ ನ್ಯೂಸ್ಗೆ ಸ್ವಾಗತ.
ಬೆಳಗಾವಿ ನಗರದಲ್ಲಿ ಜೈ ಭೀಮ್ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ (ಅಂಬೇಡ್ಕರ್) ಬೆಳಗಾವಿ ಜಿಲ್ಲೆ ಘಟಕ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಜಿಲ್ಲಾ ಕೇಂದ್ರ ಕಚೇರಿ ಬೆಳಗಾವಿ ಧ್ವಜಾರೋಹಣ ಮಾಡಲಾಯಿತು ಮತ್ತು ಆಟೋ ಘಟಕದ Old Gandhinagar, Nithyanand Circle, Lakeview Hospital, Hanuman Hotel, Kotwal Galli, ಬೆಳಗಾವಿಯಲ್ಲೂ ಕೂಡ ಧ್ವಜಾರೋಹಣ ಮಾಡಲಾಯಿತು. ಜಿಲ್ಲಾಧ್ಯಕ್ಷರು ಸುಲೇಮಾನ್ ಎಂ ಜಮಾದಾರ್ ಇವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾದ ಮಾನ್ಯ
Bus.
Shri Lakshmi J K tyres.
ಹಾಂ, right.
Shri Lakshmi J K tyres, Mudhol, Jamkhandi road. ಇಲ್ಲಿ ಸೈಕಲ್ ಮೋಟ್ರದಿಂದ ಹಿಡಿದು ಕಾರು ಮತ್ತು ಲಾರಿವರೆಗೆ ಟೈರ್ಗಳು ಯೋಗ್ಯ ದರದಲ್ಲಿ ಸಿಗುತ್ತವೆ.
ಅಜೀಂ ಪಟವೇಗಾರ್, ನಗರ ಸೇವಕರು ಮತ್ತು ಮಹಿಳಾ ಜಿಲ್ಲಾಧ್ಯಕ್ಷರು ಯಾಸ್ಮಿನ್ ಅರಳಿಕಟ್ಟಿ, ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರು ಲಕ್ಷ್ಮೀ ಕದಂ, ಹೀನಾ ಶೇಖ್, ಮುಸ್ಕಾನ್, ಮಿಸ್ಬಾ ಶೇಖ್, ಜಾಹೈದ್ ತಾಳಿಕೋಟಿ, ಸಲ್ಮಾ ಪಿರ್ಜಾದೆ, ನಾಜಿಯಾ ಅದೋನಿ, ಸಲ್ಮಾ ಶಿಗ್ಜಿ, ಆರಿಫ್, ರಮೇಶ್, ಜಕ್ರಿಯ ಸರಫರಾಜ್, ಮದಾರ್ ಸಾಬ್ ತಹಶೀಲ್ದಾರ್ ಇವರ ಸಂದರ್ಭ ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಹಾಗೂ ಮುಖಂಡರು ಪಾಲ್ಗೊಂಡಿದ್ದರು. ವರದಿ ಸುಲೇಮಾನ್ ಎಂ ಜಮಾದಾರ್.
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा। विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे। गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
जय।
ವೀಕ್ಷಕರೇ, ಇದೇ ರೀತಿ ಹೆಚ್ಚಿನ ಸುದ್ದಿ ವಾಹಿನಿಗಳಿಗಾಗಿ ನೋಡ್ತಾ ಇರಿ ಎಸ್ಎನ್ ನ್ಯೂಸ್.